ಎತ್ಕೊಂಡೋಗೋ ನಮ್ಮನೆ ಕಮ್ಮಿ ಹಾಕಿಲ್ಲ.
ಹಾಂ,
ಹೆಂಗೆ ಡ್ಯಾಡಿ ಹಂಗೆ ಕಳ್ತನ ಮಾಡಿರೋದಾ?
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಬೆಳಗ್ಗೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಇನ್ನು 6:45 ಟೈಮು. ಕೆಳಗಡೆ ಹೋಗಿ ಆ್ಯಸ್ ಯೂಶುವಲ್ ಮಾಮೂಲಿ ಕೆಲಸ ಎಲ್ಲ ಮಾಡಬೇಕು. ನಾನು ಇವತ್ತು ಸ್ವಲ್ಪ ಆಚೆ ಹೋಗೋದಿದೆ, ಅತ್ತೆ ಅವರ ತವ್ರ ಮನೆಗೆ, ತಂಗಿ ಮನೆಗೆ ಮತ್ತು ತವ್ರ ಮನೆಗೆ ಹೋಗ್ಬೇಕಂತೆ. ಹೋಗೋಣ, ಅಲ್ಲೆಲ್ಲ ಹೇಗಿರುತ್ತೆ ಏನೋ ಅಂತೆಲ್ಲನೂ ಕೂಡ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ ನಾನು. ನೀವೆಲ್ಲ ತುಂಬ ಕೇಳ್ತಾ ಇರ್ತೀರಲ್ಲ, ಯಾಕೆ ನಿಮ್ಮ ಫ್ಯಾಮಿಲಿ ಜೊತೆ ಮಾಡಲ್ಲ, ಯಾಕೆ ಮಾಡಲ್ಲ, ಯಾಕೆ ಮಾಡಲ್ಲ ಅಂತ ಅಂದ್ಬಿಟ್ಟು ನಾನು ಇವತ್ತು ಟ್ರೈ ಮಾಡ್ತೀನಿ. ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡ್ತೀನಿ, ಓಕೆನಾ? ಬನ್ನಿ ವ್ಲಾಗನ್ನು ಶುರು ಮಾಡೋಣ. ಇವಾಗ ಹೋಗಿ ಬ್ರಷ್ ಮಾಡಿಕೊಂಡು ಸ್ವಲ್ಪ ಮುಖ ಎಲ್ಲ ತೊಳ್ಕೊಂಡು ನಾನು ಆಚೆ ಹೋಗಿ ಆಚೆ ಎಲ್ಲ ತೊಳೆದು ಅಡುಗೆ ಮಾಡಿ, ನಮ್ಮ ಮಾವ ಅವ್ರು ಬರಲ್ಲ, ಅವ್ರಿಗೆಲ್ಲ ಅಡುಗೆ ಮಾಡಿ ಇಟ್ಬಿಟ್ಟು ಆಮೇಲೆ ನಾನು ರೆಡಿ ಆಗಬೇಕು. ಇಷ್ಟು ಕೆಲಸ ಇದೆ ಇವತ್ತು.
ಫಸ್ಟು ನಾವು ನಮ್ಮ ಅತ್ತೆ ಅವ್ರ ತಂಗಿ ಮನೆಗೆ ಹೋಗಿದ್ವಿ. ನಮ್ಮ ಶುಕ್ಕಿ ಅಂತ ಫುಲ್ ಎಕ್ಸೈಟ್ಮೆಂಟ್. ಅಲ್ಲಿ ಫುಲ್ಲು ಮೇಕೆಗಳು ಜಾಸ್ತಿ, ಅಲ್ಲಿ ಮೇಕೆಗಳು ಸಾಕೋರು ಶೆಡ್ ಥರ ಮಾಡಿ ಅದರಲ್ಲಿ ಸಾಕ್ತಾರೆ.
ಎತ್ಕೊಂಡೋಗೋ ನಮ್ಮನೆ ಕಮ್ಮಿ ಹಾಕಿಲ್ಲ ನೋಡು, ಎದ್ದೇಳ್ತಾ ಐತಿ ಎಲ್ಲ. ಇಂದ ತಿನ್ನಕ
ನಿನಕ ಎಲ್ಲಿ
ಹಳ್ಳಿಗಳಲ್ಲೂ ನಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಫೀಲಿಂಗ್ಸ್ ಇರುತ್ತೆ. ನಮ್ಮೂರಲ್ಲಿ ಬಂದು ನಮ್ಮೂರು ಸ್ಟೈಲೇ ಒಂಥರ ಇದೆ. ಬಟ್ ಆದರೆ ಇವ್ರೂರು ಅಂದರೆ ಚಿಂತಾಮಣಿ, ಕೋಲಾರ ಈ ಕಡೆ ಎಲ್ಲ ಆ ಥರ, ಆ ಕಡೆ ಸ್ಟೈಲೇ ಬೇರೆ ಥರ ಇರುತ್ತೆ. ನಮಗೆ ನಮ್ಮ ಸ್ಟೈಲ್ಗೆ ಅವ್ರ ಸ್ಟೈಲ್ಗೆ ಮ್ಯಾಚ್ ಆಗಲ್ಲ ಕೆಲವೊಂದು ಸತಿ. ಬಟ್ ಆದರೆ ಅವರು ಒಂಥರ ಏನು ವೇಸ್ಟ್ ಮಾಡಲ್ಲ, ಎಲ್ಲದರಲ್ಲೂ ಯೂಟಿಲೈಸ್ ಮಾಡ್ಕೋತಾರೆ. ನಾನೀಗ ಹೋಗಿ ನೋಡಿದ್ರಲ್ಲಿ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇರೋದು. ಪ್ರಾಣಿಗಳಿಗೆ ತುಂಬಾ ಪ್ರಿಫರೆನ್ಸ್ ಕೊಡ್ತಾರೆ. ಹಸು ಸಾಕೋದ್ರಲ್ಲಾಗಿರ್ಬೋದು, ಒಂದೇ ಸಾಕಿದ್ರೂ ಪರವಾಗಿಲ್ಲ, ಅದಕ್ಕೆ ತುಂಬ ಚೆನ್ನಾಗಿ ಪೋಷಣೆ ಮಾಡ್ತಾರೆ. ನಮ್ಮ ಕಡೆ ಕಂಪೇರ್ ಮಾಡಿದ್ರೆ ಆ ಕಡೆ ನಂಗೆ ತುಂಬ ಇಷ್ಟ ಆಯಿತು. ಪ್ರಾಣಿಗಳು ಸಾಕೋದು ವಿಚಾರದಲ್ಲಿ ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಕೆಲಸನ ತುಂಬ ಡೆಡಿಕೇಟೆಡಾಗಿ ಮಾಡ್ತಾರೆ.
ಎಲ್ಲ ತಿಂತಾ ಇರೋದು.
ತಿಂತೀನಿ.
ಮರಿ ಹಾಕಿದೆ. ಚಿಕ್ಕ.
ಇಲ್ಲಿ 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 ಇದು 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 ತಿಂತೈತೆ.
ಹಾಗಾದ್ರೆ ತಿಂತಾ ಇದ್ವಿ, ಇಲ್ಲಿ ತಿಂತೈತ್ ನೋಡಿ, ಇಲ್ಲಿ
ಹಾಂ,
ಅದೇ ಇಲ್ಲೂ ತಿಂತಿದ್ ಬನ್ನಿ.
ಕಾಣಿಸ್ತಾ ತಿಂತಾ ಇರೋದು.
ಹ್ಞೂ, ಎಷ್ಟು ಚೆನ್ನಾಗಿ ತಿಂತೈತೆ ನೋಡು.
ಸೈಡಲ್ಲೇ ತಿನ್ಕೊಂಡು ಹೋಗ್ತಾ. ಏ ಲೈಟ
ಅಲ್ಲೋಡು,
ಆಮೇಲೆ ಇದು ಇನ್ನೂ ಜಾಸ್ತಿ ಆಯ್ತಾವ, ತಿಂದ ತಿಂದ ದಪ್ಪ ಆತಾವ 3 ದಿವ್ಸಕ್ಕೆ.
ಅಲ್ಲಿ ಎಷ್ಟು ಚೆನ್ನಾಗಿ ತಿನ್ಕೊಂಡು ಹೋಗ್ತೈತೆ, ಲೇಯರ್ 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 ಆಗಿ.
ಹಾ ನೋಡು ನೋಡು. ಏ ಸಾಯಂಕಾಲ ಅಷ್ಟೊತ್ತಿಗೆ ಇರಲ್ಲಮ್ಮ ಇವು.
ಹ್ಞೂ ಹ್ಞೂ, ಅದು ಅದು ಹಾಕ್ಬೇಕು ತಿರ್ಗಾ.
ನೋಡು, ಸಾಯಂಕಾಲ ತಿರ್ಗಾ ಅದು ಹಾಕ್ಬೇಕು.
ಆಮೇಲೆ ಅವು ನಾಳೆ.
ಆಮೇಲೆ ಜಾಸ್ತಿ ಆಗುತ್ತೋ ದಪ್ಪ ಆಗುತ್ತೋ ಇದನ್ನ ಆಮೇಲೆ ಈ ಇದ್ರ ಮೇಲೆ ಶಿಫ್ಟ್ ಮಾಡ್ಕೊಂತಾರೆ. ನೋಡಿ ಮೇಲಿಂದ ಅದೇ
ಮಮ್ಮ ಇಲ್ಲ ಮಮ್ಮ,
ನೋಡಿ ಜಾಗ ಸಾಲದಿದ್ದಕ್ಕೆ ನೋಡಿ ಕೆಳಗೂ ಹಾಕ್ಬಿಟ್ಟವ್ರೆ, ಜಾಗ ಸಾಲದಿರೋದಕ್ಕೆ. ಫುಲ್ಲು ಫುಲ್ಲು ತಣ್ಣಗೆ ಹೆಂಗಿತ್ತು ನೋಡು.
ನೋಡು ಮೂವ್ ಆಗ್ತಿರೋದು, ಮೂವ್ ಆಗ್ತಿರೋದು.
ಎಲ್ಲಿ ಮೂವ್ ಆಗ್ತೈತೆ?
ಇದು
ಇದೆಲ್ಲ
ಆಮೇಲೆ ಇದರಿಂದ ಚಂದ್ರಂಗಿಸಕ್ ಬರ್ತೈತೆ
ಇದು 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 there there move ಆಗ್ತೈತೆ.
ರೇಷ್ಮೆ ಹುಳ.
ಇಡು ಮುಟ್ಟು. ನೋಡ್ರಿ, ಹುಳ ನೋಡಿದ್ರೆ ಭಯ ಆಗುತ್ತೆ, ಸೀರೆ ಉಟ್ಕೊಳಕ್ ಮಾತ್ರ ಚೆನ್ನಾಗಿರುತ್ತೆ.
ಏನು ಮಾಡಲ್ಲ, ಸಾಕಾಗಲ್ಲ ಹುಳ.
ಹುಡುಕ್ತಾ ಆಯ್ತದು, ಯಾರು ಇವನ್ ಮಹಾನ್ ಭಾವ ಈಗ ನನ್ನ ಎತ್ಕೊಂಡ್ಬಿಟ್ಟವನು. ಇಲ್ಲಿ ನೋಡಿ, ಇಲ್ಲಿ ಹೆಂಗ್ ನೋಡ್ತಾ ಐತದ. ಎಲೆ ಇಲ್ಲ ಇವ್ರದ್ದು. ಏಯ್ ಪಾಪ, ಸುಮ್ಮನೆ ಏ ಸುಮ್ಮನೆ ಇರು ಪಾಪ, ಅವನು ಭಯ ಪಡ್ತಾನೆ.
ಸಾಕು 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 ಸುಮ್ಮನೆ.
ಏನು ಭಯನೇ ಇಲ್ಲ ಇದು ಹುಳನೇ.
ನಂಗೆ ಬೇಡ, ನನ್ಕ ಸಾಕು, ಹೋಗೋಣ.
ಅತ್ತೆ ಈ ಗೂಡು ನೋಡ್ತೀನಿ ಬರತ್ತೆ.
ಇರು, ಹಂಗೆ ಇರು, ಒಂದು ಫೋಟೋ ತೆಗಿತೀನಿ ತಮ್ಮನೇಲ್ಕ.
ಅತ್ತೆ ಗೂಡು ನೋಡ್ತೀನಿ ಬನ್ನಿ.
ಬಿಡುಗ್ಲವನ ಅಲ್ಲಿ
ಹ್ಞೂ ಅದೇ
ಎಲ್ಲ ಬಿಡಿಸ್ಬಿಟ್ಟವ್ರೆ.
ಒಳಗಡೆ ಅಲ್ಲಾಡ್ಸಿರೋದು ಸೌಂಡ್ ಬರುತ್ತೆ ನೋಡಿ.
ಏನು ಸೌಂಡ್ ಐತೆ ಅಲ್ಲಿ?
ಇಲ್ಲ ಹೊರ್ಟೋಗೈತೆ ತೂತ.
ಹುಳ ಇರ್ತೈತೆ ತಾನೇ?
ಅದ್ರೊಳಗಡೆ ಹುಳ ಇದೆ.
ಇರೇ, ವಿಡಿಯೋ ಮಾಡ್ಬಿಡ್ತೀನಿ. ಎಷ್ಟು ಬ್ಯೂಟಿಫುಲ್ ಆಗಿ ಕಟ್ಟಿದೆ ನೋಡ್ರಿ ಅದು ಗೂಡು ಮಾತ್ರ.
ಇಷ್ಟು ಇರ್ತದ ಮರೆ ಮರಿ, ಇಷ್ಟು ಇರ್ತದ.
ಹ್ಞೂ
ಆಮೇಲೆ ಇಷ್ಟು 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 ಉದ್ದ ಬರ್ತದ.
ಹ್ಞೂ ಹಾಕೋದು ಇದ್ರೊಳಗೆ ಹಿಂಗೆ ಇರ್ತೈತೇನಲ್ಲ, ಹಿಂಗೆ ಕಿತ್ಕೊಳೋದು.
ಆಮೇಲೆ ಹಿಂಗೆ ಹಿಂಗೆ ಬಿಡಿಸೋದು. ಆಮೇಲೆ ಹಂಗ
ನೋಡಿ ಇದ್ರ ಕಟ್ತಾ ಆಯ್ತು ನೋಡಿ,
ಇದ್ರ ಕಟ್ತಾ ಇದೆ ನೋಡಿ.
ಹಿಂಗೆ ಸುತ್ತೂರ ಕಟ್ಟೋದು.
ಅದೇ ಕಟ್ಕೊಂಡ್ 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 ಸತ್ತೋತದೆ
ಅದೇ ಹೆಂಗ್ ಗೊತ್ತದ, ಹಿಂದ್ಗಡೆಯಿಂದ ಬ್ಯಾಕ್ ಸೈಡ್ ಇಂದ ಬರ್ತಾ ಇರ್ತದೆ.
ಹಾಂ,
ಒಳ್ಳೆ ಇದು
ನೋಡ್ದ ಚಿನ್ನಿ,
ಅದೇ
ಪಾಪ್ಕಾರ್ನ್ ಬರುತ್ತಲ್ಲ, ಪಾಪ್ಕಾರ್ನ್
ಇದ್ರಾಗ ಗೂಡು
ಆ ಥರ.
ಆ ತರ ಬರ್ತಾ ಇರ್ತದೆ.
ಕಟ್ತಾ ಐತೆ, ಕಟ್ಟಿ ಕಟ್ಟಿ ಅದೇ ಸತ್ತೋತದ ಚಿನ್ನಿ.
ಒಳ್ಳೆ
ಮುಟ್ಟು ಮನೆ
ಇದು ಪಿಚ್ಕೆ, ಇದು ಪಿಚ್ಕೆ.
ಬರೇ ಮ್ಯಾಕೆ ಒಂದು ಫೋಟೋ ಇಟ್ಕೊಳ್ಳೋಣ ಮೊಬೈಲ್.
ನಡೀರಿ, ಫೋಟೋ ಹಿಡ್ಕೊಳೋಣ.
ಚಿನ್ನಿ ಮ್ಯಾಕೆ ಮ್ಯಾಕೆ ಹತ್ರ ಆಲ್ಕರಿನ್ ಬಾ, ಇಟ್ಕೊಂಡು ಹೋಗೋಣ ನಮ್ಮ ಮನೆಕ ಬಾರೆ.
ಇಲ್ಲಿ ಗೂಡುಗಳೆಲ್ಲ ಬಿಡಿಸಿದ್ದಾರೆ. ನಾನು ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಈ ಥರ ಎಲ್ಲ ನೋಡ್ತಾ ಇರೋದು ಆ್ಯಕ್ಚುಲಿ. ಅದು ಹೆಂಗೆ ಪ್ರೊಸೀಜರ್ ಎಲ್ಲ ನಂಗಂತೂ ಗೊತ್ತಿಲ್ಲ. ಇದು ಗೂಡು ಒಂದೇ ಒಂದು ಸಿಕ್ತು, ಅದನ್ನು ಮಾತ್ರ ಇಟ್ಕೊಂಡಿದ್ದೀನಿ ಅಷ್ಟೆ.
ಹೋಗಲ್ಲ.
ಮತ್ತು ನಮ್ಮ ಅತ್ತೆಯವ್ರ ತವ್ರ ಮನೆ ಅಂದರೆ ನಮ್ಮ ಅತ್ತೆಯವ್ರ ತವ್ರ ಮನೆಗೆ ಹೋಗಿದ್ವಿ. ಅಲ್ಲಿ ಅವ್ರದ್ದು ಟೊಮ್ಯಾಟೊ ಹಾಕಿದ್ರು, ಅಲ್ಲಿ ಸ್ವಲ್ಪ ಕಿತ್ಕೊಬರೋಣ ಅಂತೇಳಿ ಕರ್ಕೊಂಡು ಹೋಗಿದ್ರು. ನಾವೆಲ್ಲರೂ ಕೂಡ ಅರ್ಧ ದಾರಿಯಲ್ಲೇ ಕಾರೇ ಹೋಗಲ್ಲ ಅಂತ ಅಂದ್ಕೊಂಡು ಅಲ್ಲೇ ನಿಲ್ಲಿಸ್ಬಿಟ್ಟು ಕಾರನ್ನು ಒಂದು 3/4 ಕಿಲೋಮೀಟ್ರ್ ಹತ್ತತ್ರ ನಡ್ಕೊಂಡು ಹೋಗಿದ್ದಾಯಿತು. ಅದು ಈ ಮಕ್ಕಳನ್ನ ಹಿಡ್ಕೊಂಡು ನಮ್ಮ ಶುಕಿನ ಆ ಮರಳಲ್ಲಿ ಆಡಿ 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 ಇಟ್ಲೋಳು. ಅವಳಿಗೇನೋ ಇಷ್ಟ ಈ ಥರ ಎಲ್ಲ ಓಡಾಡೋಕ್ಕೆ. ಕಾಯಿಗಳನ್ನೆಲ್ಲ ಕಿತ್ತಾಕ್ಬಿಟ್ಲು. ಅದು ಏನು ಅಂದ್ಕೊಂಡ್ರೋ ಏನು ಕತೆನೋ ಗೊತ್ತಿಲ್ಲ. ಚಿಕ್ಕ ಚಿಕ್ಕ ಕಾಯಿಗಳನ್ನೆಲ್ಲ ಕೀಳ್ತಾ ಇದ್ಲವಳು. ಅದು ಬೇಬಿ ಟೊಮೆಟೊ ಬೇಬಿ ಟೊಮೆಟೊ ಅಂತ ಹೇಳಿ ನಾವೆಲ್ಲನೂ ಕೂಡ ಹಣ್ಣಾಗಿರೋದನ್ನ ಸ್ವಲ್ಪ ಕಿತ್ಕೊಂಡು ಬಂದ್ವಿ. ಚೆನ್ನಾಗಿರತ್ತೆ, ಎಲ್ಲ ಕಡೆನೂ ಓಡಾಡಬೇಕು. ನಾವು ಬರೀ ಮಾಲ್ಸ್ ಅಂತೆ ಅದಂತೆ ಇದಂತೆ ಓಡಾಡ್ಕೊಂಡಿದ್ರೆ ಮಾತ್ರ ಸಾಲದು. ಎಲ್ಲ ಕಡೆನೂ ತೋಟಕ್ಕಾಗಿರ್ಬೋದು ಅಥವಾ ಒಂದು ಪಾರ್ಕ್ಗಾಗಿರ್ಬೋದು, ತೋಟ ಆಪ್ಷನ್ ಇಲ್ಲದೆ ಇರೋರಿಗೆ ಹೇಳ್ತಾ ಇರೋದು.
ಏನು ಕೊಡು.
ಇವಾಗಿನ ಮಕ್ಳಿಗಂತೂ ಸ್ಕ್ರೀನನ್ನು ಅವಾಯ್ಡ್ ಮಾಡೋದು ತುಂಬಾ ಕಷ್ಟ ಆಗ್ಬಿಟ್ಟಿದೆ. ಮೊಬೈಲ್ಸ್ ಆಗಿರ್ಬೋದು, TV okay, ಒಂದು ರೇಂಜಿಗೆ TV okay, but ಆದರೆ ಫೋನ್ ಅನ್ನೋದಿದೆಯಲ್ಲ ಅದನ್ನು ಅವಾಯ್ಡ್ ಮಾಡೋದಂತೂ ಎಕ್ಸ್ಟ್ರೀಮ್ಲಿ ಕಷ್ಟ ಆಗ್ಬಿಟ್ಟಿದೆ. ನಾನೀಗ ಅವಳು ಬೆಳೀತಾ ಬೆಳೀತಾ ನನಗಾಗ್ತಿರೋ ಎಕ್ಸ್ಪೀರಿಯೆನ್ಸು ಬೇರೆಯವರೆಲ್ಲ ಹೇಳ್ತಿದ್ರು, ಬಟ್ ಆದರೆ ಈಗ ನನಗೂ ಎಕ್ಸ್ಪೀರಿಯೆನ್ಸ್ ಆಗ್ತಿರೋದ್ರಿಂದ ನನ್ನ ಕಣ್ಣಾರೆ ನೋಡ್ತೀನಲ್ವ, ಅವಾಗ ನಂಗೆ ಅರ್ಥ ಆಗುತ್ತೆ, ಹೌದು ಟ್ರೂ. ಯಾಕಂತಂದರೆ ನಾವೇನು ಮಾಡ್ತಿರ್ತೀವೋ ಅದನ್ನು ಮಕ್ಕಳು ಮಾಡಬೇಕು ಅಂತ ಹಠ ಮಾಡ್ತವೆ. ಅಫ್ಕೋರ್ಸ್ ನಾವು ಫೋನ್ ಜಾಸ್ತಿ ಯೂಸ್ ಮಾಡ್ತಿರ್ತೀವಿ, ಅದು ಇದು ಅಂತ ನೋಡ್ತಿರ್ತೀವಿ, ಅವಾಗ ಅವ್ರಿಗೂ ನೋಡೋಕೆ ಇಂಟ್ರೆಸ್ಟ್ ಬರುತ್ತೆ. ನಾವು ಅದನ್ನ ನೋಡದೆ ಬೇರೆ ಏನಾದರೂ ಮಾಡಿದ್ರೆ ಖಂಡಿತ ಅವ್ರು ಅದಕ್ಕೂ ಡೈವರ್ಟ್ ಆಗ್ತಾರೆ. ನಾನು ಮಾಡಿರುವಂಥದ್ದನ್ನ ನಾನು ಹೇಳ್ತಾ ಇದ್ದೀನಿ.
ನಡಿ ನಡಿ. ಏನಿದೆ ಬೀಚ್ ಇದೆ ಅಂತ ನಡಿ.
ಏನ್ ಚಿನ್ನಿ ಬಿಚ್ಚೋದು? ಬರಲ್ಲ ಮನೆಗೆ ನೀನು?
ಇಲ್ಲೇ ಇರ್ತೀಯಾ? ನಡಿ ಮರಿ ಹೋಗೋಣ.
ಬರೇ ಬರೇ, ಇಲ್ಲೇ ಇದ್ಕ ನೀನು.
ತೋಟದಾಗ ಇಟ್ಕೊಂಡು ಇವಾಗ ನಡಿ. ತಗರಮ್ಮ.
ಕೊಡು. ಕಾಯಿನೆಲ್ಲ ಕೇಳ್ತಾ ಇದೆಯಲ್ಲ ನಿಂದರ.
ಹೋಗೋಣ ಬಾ.
ಏನ್ ನೀರು ಎರಡನ್ ಕುಡ್ದ್ಬಿಟ್ಟು ನೀರು ಕುಡ್ದೆ ಅಷ್ಟೇ ಕಳ್ತೆ. ಹೆಂಗನ ಎರಡನ್ ಕಳ್ತನ ಮಾಡಿರೋದು ನೋಡ್ರಿ.
ಹಾಂ,
ನನ್ನ ಕವರ್ ಎತ್ಕೊಂಬಂದಿಲ್ಲ ಸರಿ ಅಂದ್ಬಿಟ್ಟು. ನನ್ನ ಸ್ಕರ್ಟ್ ಹೆಂಗಿದ್ರು ಬ್ಲ್ಯಾಕ್ ಅಲ್ಲ.
ನಾವು ನಿನ್ನೆ ಹೋಗಿ ಬಂದಮೇಲೆ ನಾನು ಮತ್ತೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. I'm so sorry, ಅದೇ ಬಟ್ಟೆನ ಹಾಕ್ಕೊಂಡಿದ್ದೀನಿ ಅಂತ ನೋಡಬೇಡಿ. ನಾನು ನಿನ್ನೆ ರಾತ್ರಿ ತಾನೇ ಹಾಕ್ಕೊಂಡಿದ್ದಿತ್ತು, ಅದಕ್ಕೋಸ್ಕರ ಮತ್ತೆ ಹಾಕ್ಕೊಂಡೆ. ಮಧ್ಯಾಹ್ನ ಸ್ನಾನ ಮಾಡಬೇಕು, ಹಾಗಾಗಿ ಇವಾಗ ಹೋಗಿ ನಾನು ಬ್ರೇಕ್ಫಾಸ್ಟ್ ಎಲ್ಲ ಮಾಡಬೇಕಾಗುತ್ತೆ. ಬ್ರೇಕ್ಫಾಸ್ಟ್ ನಮಗೆ ಮಾತ್ರ, ನಮ್ಮ ಅತ್ತೆ ಮಾವ ಊಟ ಮಾಡೋಷ್ಟರಲ್ಲಿ 11 ಗಂಟೆ 12 ಗಂಟೆ ಆಗೇ ಬಿಡುತ್ತೆ. ಅವ್ರಿಗೆ ಡೈರೆಕ್ಟಾಗಿ ಮುದ್ದೆ ಮಾಡಿಬಿಡ್ತೀನಿ. ಇವತ್ತು ಏನು ಮಾಡೋದು ಹೋಗಿ ನೋಡೋಣ. ಸಾರು ಹುರುಳಿಕಾಳು ಬರುತ್ತಲ್ಲ, ಹಸಿರುಳ್ಳಿಕಾಳು, ಆ ಸಾರು ಮಾಡೋಣ ಅಂತ. ಬ್ರೇಕ್ಫಾಸ್ಟ್ ಏನು ಮಾಡೋದು ಅಂತ ಥಿಂಕ್ ಮಾಡ್ತಾಯಿದ್ದೀನಿ. ನಂಗೆ ಚಪಾತಿ ತಿನ್ನಬೇಕು ಅನ್ನಿಸ್ತಿದೆ, ಬಟ್ ಆದರೆ ಕತ್ತಿಡ್ಕೊಂಡಿರೋದ್ರಿಂದ ಭಯ, ಚಪಾತಿ ತಿನ್ನೋದ ಬೇಡ ಅಂತ, ಹೀಟ್ ಅಲ್ವಾ, ಹಾಗಾಗಿ ಸರಿ ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ಇವತ್ತು ಯಾಕೋ ಕೆಲಸನೇ ಮುಗೀತಾ ಇಲ್ಲ. ಬೆಳಗ್ಗೆ ಎದ್ದು ಚಪಾತಿ ತಿನ್ನಬೇಕು ಅನ್ನಿಸ್ತಕ್ಕೆ ಬೀಟ್ರೋಟ್ ತಂದು ಚಪಾತಿ ಮಾಡಿ ತಿನ್ನೋಷ್ಟರಲ್ಲಿ ಲೇಟ್ ಆಗೋಯ್ತು ಇವತ್ತು. ಮಧ್ಯಾಹ್ನ ಊಟಕ್ಕೆ ಏನು ಬೇಳೆ ಏನದು ನಾನು ಹೇಳದ್ನಲ್ಲ, ಹಸಿ ಹುರುಳಿಕಾಳು ಮತ್ತು ಬೇಳೆ ಹಾಕಿ ಬೇಳೆ ಸಾರೆಲ್ಲ ಮಾಡಿದ್ದೀನಿ. ಶುಕಿಗೆ ಇಲ್ಲಿ ಪಾಯಸ ಮಾಡ್ತಾಯಿದ್ದೀನಿ. ಅವಳಿಗೆ ಸಡನ್ ಅಂತ ಯಾಕೋ ಮೈಗೆ ಹುಷಾರಿಲ್ದಿರ ಆಯಿತು. ನಮ್ಮ ಭುವಿಕ್ಷಂಗೆ ಮೈಗೆ ಹುಷಾರಿಲ್ಲ ಆಲ್ರೆಡಿ, ಓಕೆನಾ. ಇವಾಗ ನಾವು ಹಾಸ್ಪಿಟ್ಲಿಗೆ ಹೋದ್ರೂ ಅವ್ರು ಏನು ಹೇಳ್ತಾರೆ, ಮನೇಲಿ ಯಾರಿಗಾದ್ರೂ ಬಂದಿತ್ತಾ ಅಂತ ಕೇಳ್ತಾರೆ. ಅಫ್ಕೋರ್ಸ್ ಬಂದಿತ್ತಲ್ವ, ನಾವೇ ಅರ್ಥ ಮಾಡಿಕೊಂಡು. ಈಗ ಕೋಲ್ಡ್ ಆಗಿತ್ತು ನಿನ್ನೆನೆ, ಬಟ್ ಆದರೆ ಇವಾಗ ಜ್ವರನೂ ಬಂದ್ಬಿಟ್ಟೈತೆ. ಅವಳು ಚಪಾತಿ ತಿನ್ನು ಅಂದರೆ ತಿಂದಿಲ್ಲ, ಅದಕ್ಕೆ ಪಾಯಸ ಬೇಕು ಅಂತಂದ್ಲು, ಪಾಯಸ ಮಾಡ್ತಾಯಿದ್ದೀನಿ. ಅವಳಿಗೆ ತಿನ್ನಿಸಿ ಮತ್ತೆ ನೆಕ್ಸ್ಟ್ ಕೆಲಸ ನೋಡ್ಬೇಕು. ಇನ್ನೂ ಇವತ್ತು ಎಷ್ಟಾಯ್ತು ಟೈಮ್? 10 ಗಂಟೆ ಆಯಿತಾ?
11 ಗಂಟೆ.
ಇನ್ನೂ ಊಟ ನಾಷ್ಟನೇ ತಿಂದಿಲ್ಲ ನಾನು, ಏನು ಮಾಡೋದು. ಇಷ್ಟು ಈಗ ಸದ್ಯಕ್ಕೆ ಅಪ್ಡೇಟ್. ಫಸ್ಟ್ ಅವಳಿಗೆ ಪಾಯಸ ಮಾಡಿ ತಿನ್ನಿಸ್ಬಿಟ್ರೆ ನಂಗೆ ಒಂಥರ ಸಮಾಧಾನ, ಏನೋ ಒಂಥರ ನನಗೆ. ನನಗೆ ಕತ್ತಿಡ್ಕೊಂಡಿರೋದ್ರಲ್ಲಿ ಈ ಚಪಾತಿ ಬೇಕಾಗಿತ್ತಾ ಅಂತ ಇವಾಗ ಅನ್ನಿಸ್ತಾ ಇಲ್ಲ. ಎಲ್ಲೋತಿರೋದು ಅಜ್ಜಿ? ಬೇಡಮ್ಮೋ, ನೀರತ್ರ.
ನೀರ ಹತ್ರ ಬೇಡ ನಡಿ.
ಬೆಳಗ್ಗೆ ಎದ್ದ ತಕ್ಷಣ ಒಂದು TV ನೋಡಬೇಕಾಗುತ್ತೆ ಅಥವಾ ಫೋನ್ ಕೆಲವೊಬ್ಬರು ಮಕ್ಳಿಗಂತೂ 24/7 ಅವ್ರಿಗೆ ಫ್ರೀ ಬೇಕು ಅಂತಂದರೆ ಹಾಸ್ಪಿಟಲ್ಗೆ ಹೋದರೂ ಕೂಡ ಅಷ್ಟೇ. ನಾನು ಸುಮಾರು ಸತಿ ನೋಡಿದ್ದೀನಿ, ಫೋನ್ ಕೊಟ್ಬಿಟ್ಟು ಬಿಟ್ಬಿಟ್ಟಿರ್ತಾರೆ. ಅವ್ರು ಫ್ರೀಯಾಗಿರ್ತಾರಲ್ಲ ಅವಾಗ ನೋಡ್ಕೋಬೇಕು. ಅವ್ರಿಗೆ ಆಗ್ತಾಯಿಲ್ಲ ಏನೋ ಊಟ ತಿನ್ನಿಸ್ಬೇಕಾದ್ರೆನಾ ಓಕೆ, ಒಂದು ಟೈಮ್ ಒಂದು 20 minutes 15 minutes ಇದೇ ಜಾಸ್ತಿ ಅಂತ ಹೇಳ್ಬೋದು ಅವ್ರ ಮೈಂಡಿಗೆ. ಅದು ಇವಾಗ ನಾವೇನೇ ಫೋನ್ ನೋಡ್ತಿದ್ರೆ ನಮ್ಮ ಮೈಂಡ್ ಎಷ್ಟು ಫಾಸ್ಟಾಗಿ ಓಡ್ತಿರುತ್ತೆ ಅಂತಂದರೆ ನಮಗೆ ಗೊತ್ತಾಗ್ತಿರುತ್ತೆ, ಲಿಟ್ರಲಿ ಅಷ್ಟು ಫಾಸ್ಟಾಗಿ ಓಡ್ತಿರುತ್ತೆ. ಅದರಲ್ಲೂ ಕೂಡ ಎಳೆ ಮಕ್ಕಳ ಬ್ರೈನು ಈ ಥರ ಎಲ್ಲ ಕೇಳಿದಾಗ ಸ್ವಲ್ಪ ಭಯ ಆಗುತ್ತೆ, ಫ್ಯೂಚರಲ್ಲಿ ಏನಾಗ್ಬೋದು ಅನ್ನೋದು ಒಂದು ಯೋಚನೆ ಅಂತೂ ನನಗಂತೂ ಖಂಡಿತ ಬರುತ್ತೆ. ನಾನು ಆದಷ್ಟು ಸ್ಕ್ರೀನನ್ನು ಅವಾಯ್ಡ್ ಮಾಡೋಕ್ಕೇ ಟ್ರೈ ಮಾಡ್ತೀನಿ. ಸ್ವಲ್ಪ ಭಯ ನನಗೆ. ಫೋನ್ ಕೆಲವೊಂದು ಸತಿ ಕೊಡಲೇಬೇಕಾಗತ್ತೆ, ಬೇರೆ ಆಪ್ಷನೇ ಇಲ್ಲ, ಆ ಥರ ಆಗ್ಬಿಟ್ಟಿದೆ ನಮಗೆ. ಆ ಫೋನ್ ಅನ್ನೋದು ನಾವು ಹೆಂಗೆ ಬಳಸ್ತೀವೋ ಅವರು ಅದನ್ನು ಇದು ಮಾಡ್ಕೋತಾ ಇದ್ದಾರೆ. ನಾವು ಕಡಿಮೆ ಮಾಡ್ಬೇಕಂತಂದರೆ ನಾನು ಏನು ವ್ಲಾಗ್ಸು ಯೂಟ್ಯೂಬ್ ಏನೂ ಮಾಡೋಕ್ಕಾಗಲ್ಲ, ಆಫ್ ಮಾಡಿ ಪಕ್ಕಕ್ಕೆ ಇಡಬೇಕು ಅಷ್ಟೇನೆ. ಕಾಲ್ಸ್ ಬಂದರೆ ಪಿಕ್ ಮಾಡಿದ್ರೆ ಕರೆಕ್ಟಾಗಿರುತ್ತೆ. ಈ ಥರ ಆಗ್ಬಿಟ್ಟಿದೆ. ಆದಷ್ಟು ನಾನು ಅವಾಯ್ಡ್ ಮಾಡ್ತಾಯಿದ್ದೀನಿ. ನೀವು ಹೇಗೆ ನಿಮ್ಮ ಮಕ್ಕಳನ್ನ ಮ್ಯಾನೇಜ್ ಮಾಡ್ತಾಯಿದ್ದೀರಾ ಅಂತ ನನಗೆ ಕಾಮೆಂಟಲ್ಲಿ ಹೇಳಿ, ಓಕೆನಾ? ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ. Then take care, bye bye, lots of love, bye.